3 ಡೇಸ್ ಕೋರ್ಸ್ ಕೊಟ್ಟವ್ ನೀವು. 3 ಡೇಸ್ ಕೋರ್ಸು ಇದು. ಏನು ಓದಿದ್ಯಾ? QPR. QPR ಯಾರಪ್ಪ? ನೀವ್ಯಾರಮ್ಮ? ಇಡಮ್ಮ ಫೋನ್ ಅದು. ಇದು ನಾವು ಇವತ್ತು ಈ ಹುಡುಗ, ಏನ್ ಹೆಸರು ನಿಮ್ದು?
Sir, sir, 2 minutes.
Sir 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 ಅಲ್ಲ, ಹೆಸರೇನ್ ನಿಂದು?
Sir, sir, please sir, 2 minutes.
sir sir ಅಲ್ಲ, ನಿನ್ನ ಹೆಸರೇನಪ್ಪ?
ಸರಿ.
ನಿನ್ನ ಹೆಸರು ಆ ಕಡೆ ಹೇಳು, ನಿನ್ನ ಹೆಸರು ಹೇಳು.
ರಮೇಶ್ ಸರ್.
ರಮೇಶ್ ಅಂತಾನ. ರಮೇಶ್ 3 ದಿನದ್ದು ವಿತೌಟ್ ಪ್ರಿಸ್ಕ್ರಿಪ್ಷನ್ ನನ್ಗೆ ಮಾತ್ರೆ ಕೊಟ್ಟವನೆ. ಇವ್ರು ಯಾರು ಕೂಡ ಡಿ ಫಾರ್ಮಾ ಆಗಿಲ್ಲ. ಇವರು ನನ್ಗೆ 3 ದಿನದ್ದು ನೆಗಡೆ, ಜ್ವರ, ಕೆಮ್ಮಲು, ವಾಂತಿ, ಬೇದಿ ಅಂದ್ರೂ ಕೊಡ್ತಾರೆ ಇವರು. ಸೊ ಹಾಗಾಗಿ ನೋಡಿ, ಈ ತರ ಇದು ಟ್ಯಾನಿಕ್ ಕೊಟ್ಟಿದ್ದಾನೆ, ಇದು ಕಫಾಗೆ. ಇದು ತಗೊಂಡು ಕಿಕ್ ಹೊಡೆದು ಬೇಕಾದ್ರೆ ಹುಡುಗರೆಲ್ಲ ಹಾಳಾಗೋದ್ರು ಚಿಂತೆ ಇಲ್ಲ ಇವ್ರಿಗೆ. ಈ ಟ್ಯಾನಿಕ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇದನ್ನ ಇದು ಕೊಟ್ಟಿದ್ದಾರೆ. ಈಗ ಅವ್ರ ಮ್ಯಾನೇಜರ್ಗೆ ಫೋನ್ ಮಾಡಿದ್ದಾನೆ ಅವನು, ಮೆಡ್ ಲೈಫ್ ಮ್ಯಾನೇಜರ್ ಅವರು, ಅವ್ರಿಗೆ ಮಾತಾಡ್ತೀನಿ ನೋಡಿ. ಅವ್ರು ಕೇಳ್ತಾರ ನೋಡಿ ಅಲ್ಲಿ, ನಾರ್ಮಲ್ ಸಿರಪ್ ಕೊಟ್ಟಿದ್ಯಾ ಇಲ್ಲ ಹೋಗ್ಬಿಡೋ ಸಿರಪ್ ಕೊಟ್ಟಿದ್ಯಾ ಹೆಂಗೆ ಅಂತ ಹೇಳು. ಕೊಡಿ ಮ್ಯಾನೇಜರ್ ಮಾತಾಡ್ತೀನಿ ಕೊಡಿ ನಾನು. ಹಲೋ, ನಮಸ್ಕಾರ ಸರ್.
ಸರ್ ನಮಸ್ತೆ ಸರ್.
ಹಾ ಸರ್, ಇದು ನಿಮ್ಮ ಹುಡುಗ ಇಲ್ಲಿ ಮಾತ್ರೆ ತಗೊಳಕ್ ಬಂದಿದ್ವಿ, 3 ದಿವಸದ ಮಾತ್ರೆ ಕೊಟ್ಟಿದ್ದಾನೆ. ಇರು ರಮೇಶ್, ಒಂದ್ ನಿಮಿಷ ಇರು, ಆರಾಮಾಗಿರು, ಏನ್ ಟೆನ್ಷನ್ ತಗೋಬೇಡ. ಯಾಕಂದ್ರೆ ಎಷ್ಟು ರಾಜ್ಯ ರಶ್ವತ್ತಾಗಿ ಕೊಟ್ಟಿದ್ಯಾ ನೀನು. ಟ್ಯಾನಿಕ್ಕು, ಕೆಂಪ್ಗೆ ಟ್ಯಾನಿಕ್ಕು ಮತ್ತೆ ಮಾತ್ರೆ ಕೊಟ್ಟಿದ್ದಾನೆ.
ಹಾಂ
ಈ ಮೆಡ್ ಲೈಫ್ QP ಯಾರು ಸರ್?
ಮೆಟ್ಲಸ್ ಕ್ಯೂಪಿನ ಸರ್?
ಹಾ,
ಇದಾರಾ ಸರ್?
ಅದೇ ಇದಾರ ಕೇಳಕ್ಕೆ ಬಂದಿದ್ದು. ಎಲ್ಲಿದ್ದಾರೆ ಅವರು ಈಗ ಅಂತ ಕರೀತೀರಾ ಈಗ ಸ್ವಲ್ಪ ಅವ್ರಿಗೆ?
ಹಾಂ ಸರ್,
ಹಾ, ಇಷ್ಟ.
ನಾವು ಒಂದು ಟೈಮ್ ಕೊಡ್ತೀರಾ ಸರ್? ಫೋನ್ ಮಾಡಿದ್ರೆ. ನಿಮ್ಮ ಹೆಸರು ಸರ್?
ನನ್ನ ಹೆಸರು CM Shabaz Khan ಅಂತ. ನಾನು ಕರ್ನಾಟಕ ಫಾರ್ಮಾ ಅಸೋಸಿಯೇಷನ್ ಚೇರ್ಮನ್ ಆಗಿದ್ದೀನಿ.
ಹೌದು
ಇಬ್ರು ಕೂಡ ಡಿ ಫಾರ್ಮಾ ಆಗಿಲ್ಲ. ಹೆಂಗೆ ಇವ್ರಿಗೆ ಎಷ್ಟು ನೀವು ಅಷ್ಟು ಧೈರ್ಯದಿಂದ ಇವ್ರಿಗೆ ಅಧಿಕಾರ ಕೊಟ್ಟಿದ್ದೀರಾ ಈ ತರ ನಡ್ಸಕ್ಕೆ?
ಇರ್ತಾರೆ ಸರ್ ಅವರು ಮೇಲೆ.
ಇರ್ತಾರಾ? ಹಾ, ಓಕೆ ಓಕೆ.
ಹಾಂ, ಇರ್ತಾರೆ ಇರ್ತಾರೆ.
ಈಗ ಇಲ್ಲ ಅವರು. ಅವ್ರ ಹೆಸರೇನು?
ಇಲ್ಲ ಸರ್, ಇಲ್ಲ ಸರ್.
ಅವ್ರ ಹೆಸರೇನು? ಕ್ಯೂಪಿದು? QP, ಹಾ, QP ಹೆಸರೇನು?
ಕ್ಯೂಪಿನ ಸರ್? ನಾನು ಇವಾಗ ಚೆಕ್ ಮಾಡ್ಬಿಟ್ಟು ಇವಾಗನೇ ಫೋನ್ ಮಾಡ್ತೀನಿ ಸರ್.
ಈ ನಿಮ್ಗೂ ಗೊತ್ತಿಲ್ಲ QP ಯಾರಂತ ನಿಮ್ಗೆ ಗೊತ್ತಿಲ್ವಾ?
ಹಂಗಿಲ್ಲ ಹಂಗಿಲ್ಲ ಸರ್, ನಮ್ಮದು ಸಪ್ರೇಟಾಗಿ ಟೋಟಲ್ ಬಂದ್ಬಿಟ್ಟು ಔಟ್ಲೆಟ್ ವೈಸ್ ಇರುತ್ತೆ ಸರ್.
ಹಾ, ಅದೇ ಅದೇ, ಎಷ್ಟು ಔಟ್ಲೈಟ್ಸ್ಗೂ ನೀವು ಇದಾಗಿದ್ದೀರಾ?
ಯಾವ್ದು ಸರ್?
ನೀವು ಎಷ್ಟು ಔಟ್ಲೈಟ್ಸ್ ಇದೆ ನಿಮ್ಮ ಅಂಡ್ರಲ್ಲಿ?
60 ಔಟ್ಲೆಟ್ ಸರ್, 60 ಔಟ್ಲೆಟ್ ಇರುತ್ತೆ ಸರ್.
ಹಾ, 60 ಔಟ್ಲೈಟ್ಸ್ ಇದೆಯಾ?
ಹಾಂ ಸರ್.
ಹಾ, 60 ಔಟ್ಲೈಟ್ಸ್ ಇಟ್ಟಿರೋ ಅಂತ ಮೆಡ್ ಪ್ಲಸ್ ಇವತ್ತು ಜನಗಳ ಜೀವನದ ಜೊತೆ ಆಟ ಆಡ್ತಾ ಇದೆ. ವಿತೌಟ್ ಡಿ ಫಾರ್ಮಾ ಹುಡುಗರ್ನ ನಿಲ್ಲಿಸ್ಬಿಟ್ಟು ಮಾತ್ರೆಗಳನ್ನ ಕೊಟ್ಟು ಈ ತರ ಮಾಡ್ತಾ ಇದೆ ಅಂದ್ರೆ ವಿತೌಟ್ ಡಿ ಫಾರ್ಮಾ ಒಂದು. ಎರಡನೇದ್ ಬಂದು 3 ದಿನದ ಕೋರ್ಸ್ ಬೇರೆ ಅಂತೆ. ಆ ಇವನೇನು, ಇವನ್ ಮಕ ನೋಡ್ರೆ ಇವ್ನ್ ಡಾಕ್ಟರ್ ಆಗಿದ್ಯಾನ ಇವನು? ನೋಡಿ ಇವನ್ಗೆ, ಇವ್ನ್ ನೋಡಿ, ನಿನ್ ಮಕ ಡಾಕ್ಟರ್ ಹಂಗಿದ್ಯಾ ಹೋಗ್ಲಿ?
ಏನ್ ಎಕ್ಸ್ಪೀರಿಯನ್ಸ್ ಇದೆ? ಎಕ್ಸ್ಪೀರಿಯನ್ಸ್ ಇದೆ, ಗಾಡಿ ಓಡ್ಸಕ್ ಬರುತ್ತೆ ಅಂತ DL ಇಲ್ದಂಗ್ ಓಡಿಸ್ಬಿಡ್ತೀಯ ನೀನು? ಅರ್ಥ ಆಯ್ತಾ ಇದು? ಈಗ ತಿಂದ್ರೆ ನನ್ಗೇನು ಆಸಿಡಿಟಿ ಇರುತ್ತೋ ಏನೋ ಇನ್ನೊಂದು ಮತ್ತೊಂದು. ಆಲ್ರೆಡಿ ಮಾತ್ರೆ ತಗೊಂಡೋಗಿರೋರು 2 ಜನ ತೀರೋಗಿದಾರಂತೆ ಈ ಮೆಡಿಕಲ್ ಅಲ್ಲಿ, ಆರೋಪ ಇದೆ ನಿಮ್ಮ ಮೇಲೆ. ಇದಕ್ಕೆಲ್ಲ ಯಾರು ಹೊಣೆ?
ಸರ್.
ಹಾ, ಸತ್ತೇ ಇಲ್ಲ, ಸಾಯೋದೇ ಇಲ್ಲ ಇದ್ರ ಮೇಲೆ.
ಸರ್, ಆ ಥರ ಟ್ಯಾಬ್ಲೆಟ್ಸ್ ಅಲ್ಲ ಸರ್, ನಾರ್ಮಲ್ ಡೋಸೇಜ್ ಕೊಟ್ಟಿದ್ದೀನಿ ಸರ್.
ಅಲ್ಲ, ವಿತೌಟ್ ಡಿ ಫಾರ್ಮಾ ಹೆಂಗ್ ಕೊಡ್ತೀರಾ? ಹುಡುಗರು ಓದೋದ್ ಏನಕ್ಕೆ ಡಿ ಫಾರ್ಮಾ ಏನಕ್ಕೆ ಓದೋದ್ ಗೊತ್ತಾ? ಅವರು ಕಾಲೇಜ್ಗಳಲ್ಲಿ ಹೋಗಿ ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಬಿಟ್ಟು ಏನಕ್ಕೆ ಓದೋದ್ ಗೊತ್ತಾ? ADC ಅಂತ ಇಟ್ಟಿರೋದು ಏನಕ್ಕೆ ಗೊತ್ತಾ? DDC ಇಟ್ಟಿರೋದು ಏನಕ್ಕೆ ಗೊತ್ತಾ? DC ಇಟ್ಟಿರೋದು ಏನಕ್ಕೆ ಗೊತ್ತಾ? ಹೆಲ್ತ್ ಮಿನಿಸ್ಟರ್ ಇರೋದು ಏನಕ್ಕೆ ಗೊತ್ತಾ? ಅವರೆಲ್ಲ ದನ ಮೇಸಕ್ಕೆಲ್ಲ ಇರೋದು. ನಿನ್ನಂತವ್ರು ಮಾತ್ರೆ ಕೊಟ್ಬಿಟ್ರೆ ಬಿ ಫಾರ್ಮಾ ಡಿ ಫಾರ್ಮಾ ಮಾಡ್ದೆ, ಎಂ ಫಾರ್ಮಾ ಫಾರ್ಮಾ ಡಿ ಮಾಡ್ದೆ ನೀನ್ ಮಾತ್ರೆ ಕೊಟ್ಬಿಟ್ರೆ ಅವರೆಲ್ಲ ಓದಿರೋರಲ್ಲಿ ಮಣ್ಣೆ ತಕೋದು ಹೋಗ್ಬೇಕಾ? ಇದೇ ರಾಜ್ಯದಲ್ಲಿ ಕೆಲಸ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲೋಗ್ಬೇಕು ಇವ್ರು? 60 ಔಟ್ಲೈಟ್ಸ್ ಇದೆ ಅಂತೆ. 60 ಔಟ್ಲೈಟ್ಸು ಕೂಡ ಪ್ಲಸ್ ಸೀಸ್ ಮಾಡ್ಬೇಕು ನಾಳೆನೆ. QP ಇಲ್ದಂಗೆ ಇವ್ರು ನಡೆಸ್ತಾ ಇದ್ದಾರೆ. ಒಂದು ಏನಕ್ಕಂತ ಹೇಳಿದ್ರೆ ಜನಗಳ ಜೀವನದ ಜೊತೆ ಈಗ ಮೆಡ್ ಲೈಫ್ ಅನ್ನೋದು. ಆ ಹುಡುಗಿ ಎಲ್ಲೋಯ್ತಪ್ಪ ನೋಡಿ, ಆ ಹುಡುಗಿ ಓಡೆ ಹೋಗೋಯ್ತು.
ಆಯ್ತು.
ಹೋಗಿ ಈಗ ಫೋನ್ ಮಾಡಿ ಎಲ್ಲಾರ್ಗೂ ಕರ್ಕೊಂಡ್ ಬರ್ತದೆ. ಅದೆಲ್ಲ ಫುಲ್ಲು ಗುಂಪುಗಾರಿಕೆ ಬರ್ತಾರೆ, ಯಾಕಂದ್ರೆ ಇದು ಮೆಡಿಸನ್ ಮಾಫಿಯಾ ಇದು ಒಂದ್ ರೀತಿ. ಸೊ ಹಾಗಾಗಿ 60 ಅವ್ರದ್ದು ಈ ಮ್ಯಾನೇಜರ್, ರೀಜನಲ್ ಮ್ಯಾನೇಜರ್ ಕೈಯಲ್ಲಿ ಬರುವಂತ ಅವ್ರ ಮ್ಯಾನೇಜರ್ ಹೆಸರೇನು? ಅವನು ಮಾತಾಡಿದ್ದಕ್ಕೆ ಈಗ ಇಲ್ಲ, ನಾಳೆ ಬರ್ತಾರೆ QP, ನಾಳೆ ಬರ್ತಾರೆ ಅಂತ ಹೇಳಿ ಹೇಳ್ತಾ ಇದ್ದಾನ ಅವನು. ಇದಕ್ಕೆ ಏನ್ ಕ್ರಮ ತಗೋತಾರೆ ನೋಡಿ, ಎಲ್ಲ ಮೆಡಿಸನ್ಸ್. ಸರಿಯಪ್ಪ, ನೀನ್ ಇಷ್ಟ ದಿನದಿಂದ ಕೆಲಸ ಮಾಡ್ತಾ ಇದೆಯಲ್ಲ, ನಿನ್ಗೆ ಗೊತ್ತಿದೆ ಅಲ್ವಾ, ಶೆಡ್ಯೂಲ್ ಹೆಚ್ ಮೆಡಿಸನ್ ಸಪ್ರೇಟ್ ಆಗಿರ್ಬೇಕು, ನಾರ್ಕೋಟಿಕ್ ಸಪ್ರೇಟ್ ಆಗಿಡ್ಬೇಕು, ಆಮೇಲೆ ಎಕ್ಸ್ಪೈರಿ ಡೇಟ್ ಆಗಿರೋದು ಸಪ್ರೇಟ್ ಆಗಿಡ್ಬೇಕು ಅಂತ. ಎಲ್ಲಿ ಇಟ್ಟಿದ್ಯಾ ಎಕ್ಸ್ಪೈರ್ ಆಗಿರೋದು? ಜಾಗ ಇಲ್ಲ ಅಂತ ಹಿಂಗ್ ಇಟ್ಟಿದ್ಯಾ?
ಎಕ್ಸ್ಪೈರಿ ಡ್ಯಾಮೇಜ್ ಎಲ್ಲ ಬಾಕ್ಸ್ ಹಾಕಿದೆ.
ಹಾ, ಹಿಂಗಿಟ್ಟಿದ್ಯಾ ನೀನು?
ನೆಕ್ಸ್ಟ್ ಇಯರ್ ಏನು ಮಾಡಲ್ಲ.
ಸರಿ, ಶೆಡ್ಯೂಲ್ ಹೆಚ್ ಎಲ್ಲಿ ಇಟ್ಟಿದ್ಯಾ ಮೆಡಿಸನ್ಸ್ ಎಲ್ಲ?
ಶೆಡ್ಯೂಲ್ ಹೆಚ್ಚು ಮಾತ್ರ ಇಲ್ಲ, ಸಿಗಲ್ಲ ಸರ್. ನಾನು ಕೊಡಲ್ಲ, ಕೊಡಲ್ಲ.
ಹಾ, ಓಕೆ.
ಫಸ್ಟ್ ಆಫ್ ಆಲ್ ನಾನು ಯಾರಿಗೆ ಕೊಡಲ್ಲ, ಸಾಕಲ್ಲಿ ಇಟ್ಟಲ್ಲ.
ನೀನ್ ಯಾರಿಗೂ ಕೊಡಲ್ಲ, ಇಡಲ್ಲ, ಒಂದು ಯಾವುದು ಇಡಲ್ಲ ನೀನು.
ಯಾವುದು
ಹೋಗ್ಲಿ, ಅದು ನಿನ್ಗೆ ಗೊತ್ತಿದೆ ಸಪ್ರೇಟ್ ಆಗಿ ಇಡ್ಬೇಕು ಅಂತ. ಆಮೇಲೆ ನಾರ್ಕೋಟಿಕ್ ಡ್ರಗ್ಸ್ ಸಪ್ರೇಟ್ ಆಗಿ ಇಡ್ಬೇಕು ಅಂತ ಗೊತ್ತಿದೆ ಅಂತಾನೆ ರೂಲ್ಸು, ಅದೆಲ್ಲಿ ಇಟ್ಟಿದ್ಯಾ?
ಅದು ನಮ್ಮ ಇನ್ಚಾರ್ಜ್ ಹತ್ರ ಗೊತ್ತಾಗುತ್ತೆ ಸರ್.
ಅದೇ ಕಣಪ್ಪ, ಈಗ ನಿಮ್ ತೋರ್ಸಲ್ವಾ ನೋಡಿ, ಇವನು ಶೆಡ್ಯೂಲ್ ಹೆಚ್ಚು ಮತ್ತೆ ನಾರ್ಕೋಟಿಕ್ ಡ್ರಗ್ಸ್ ಎಲ್ಲಿಟ್ಟಿದ್ದಾನಂತ ಇನ್ಚಾರ್ಜ್ ಕೇಳ್ಬೇಕು.
ನಾನು ತೋರಿಸಲ್ಲ ಸರ್ ಇನ್ಚಾರ್ಜ್, ನಾನು ತೋರಿಸಲ್ಲ,
ಅಂದ್ರೆ ಇಟ್ಟಿದ್ದಾರೆ ಇವರು, ಕೊಡ್ತಾರೆ ಕೊಡ್ತಾರೆ.
ಕೊಡಲ್ಲ ಸರ್. ಸರ್ ಅಲ್ಲ ಸರ್, ತಪ್ಪು
ಯಾಕಂದ್ರೆ ಈಗ ಕೊಡಲ್ಲ ಅಂತ ಹೇಳ್ತಾ ಇದಾರೆ, ನಾವೀಗ ನಿಮ್ ಮುಂದೆ ತಂದ್ಬಿಟ್ಟಿದೀವಿ ಅಂತ ಹೇಳ್ಬಿಟ್ಟು ಇವ್ರು ಕೊಡ್ತಾರೆ.
ಸರ್.
ಆಮೇಲೆ ನಾರ್ಕೋಟಿಕ್ ಡ್ರಗ್ಸ್ ಕೊಡ್ತಾರೆ. ಟೆಪೆಂಡಾಲು ಎಷ್ಟೋ ಹುಡುಗರು ಇಲ್ಲಿಂದ ತಗೊಂಡೋಗಿದ್ದಾರೆ. ಈಗ ನಾನೇ ಬಂದ್ ಮಾತ್ರೆ ಮತ್ತೆ ಇದು ವಿತೌಟ್ ಪ್ರಿಸ್ಕ್ರಿಪ್ಷನ್ ಕೇಳಿದ್ರೆ ಇವ್ರು ಕೊಟ್ಟಿದ್ದಾರೆ ಅಂದ್ರೆ ಇವ್ರು ಏನ್ ಮಾಡ್ತಾರೆ ಹೇಳಿ, ಕೊಟ್ಟೇ ಕೊಡ್ತಾರೆ. ವಿತೌಟ್ ಡಿ ಫಾರ್ಮಾ ನೀನು ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಕೊಡಕ್ ಆಗಲ್ಲ ಹಂಗೆ, ಅರ್ಥ ಆಯ್ತಾ?
ಆ ಟೆಪಡಲ್ ಅಂತ ಟೊಮೆಟೊ ಕಾಂಪೋಸಿಷನ್ ಒಂದು ಕೊಡಲ್ಲ ಸರ್. H1 drugs ನಾನು ವಿತೌಟ್ ಸೂಪರ್ ಮ್ಯಾನೇರು ಇಲ್ಲ ಅವರು ಕರೆಕ್ಟಾಗಿ.
ಹ್ಮ್ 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 ಇವನು ಈಗ ಇವನು ಇರೋ ವಿದ್ಯೆಗೆ ಇನ್ನೊಂದ್ ಸ್ವಲ್ಪ ಒಂದ್ 3 ತಿಂಗಳು ಇನ್ನೂ ಕೆಲಸ ಮಾಡಿದ್ರೆ ನನ್ನ ಅಂದಾಜಿಗೆ BMS doctor ಆಗ್ಬಿಡ್ತಾನೆ ಇವನು ಸ್ವಲ್ಪ ದಿವಸಕ್ಕೆ, ರಮೇಶ್ ಅಲ್ವಾ? ಇರ್ಲಿ, ಧನ್ಯವಾದಗಳು. ನಾವು ಎಲ್ಲಾ ರೀತಿ ಇವ್ರಿಗೆ ತೋರಿಸಿದೀವಿ. ಇವರು ಯಾವುದೇ ರೀತಿಯ ಇವ್ರ ಹತ್ರ QPನೂ ಕೂಡ ಪ್ರೆಸೆಂಟ್ ಇಲ್ಲ, ಆಮೇಲೆ ಡಿ ಫಾರ್ಮ್ ಆಗಿರೋರು ಯಾರು ಕೂಡ ಇಲ್ಲ. ಈ ಶಾಪ್ನ ನಾವು ಕ್ಲೋಸ್ ಮಾಡಬೇಕು. ನಾಳೆ ADCಗೆ ಕಂಪ್ಲೇಂಟ್ ಕೊಟ್ಟಿರ್ತೀವಿ. ಇದ್ರ ಪ್ರಕಾರ ಅವ್ರು ಯಾವ ರೀತಿ ಕೆಲಸ ಮಾಡ್ತಾರೆ ನೋಡ್ಬೇಕಾಗಿತ್ತೆ. ನಡೆಯಪ್ಪ, ಅಂಗಡಿ ಬಂದ್ ಮಾಡು.
ಹುಡುಗರು ತುಂಬಾ
ಹೌದು, ವಿತೌಟ್ ಡಿ ಫಾರ್ಮಾನು ಕೊಡ್ಬೋದಾ ಸರ್? ಕೊಡ್ಬೋದಾ? ಎಲ್ಲಿದೆ ಸರ್ ಅದು? Drug and Cosmetics Act 1940 ಹಾಗೆ ರೂಲ್ 1945 ಪ್ರಕಾರ ಎಲ್ಲಿದೆ? ನೀವು ತೋರಿಸ್ತೀರಾ ಸರ್ ಅದು?
ಅದು ಶೆಡ್ಯೂಲ್ ಎಕ್ಸ್ಟ್ರಾ ಕೊಡಂಗಿಲ್ಲ.
ಅಲ್ಲಲ್ಲ, ಶೆಡ್ಯೂಲ್ ಹೆಚ್ಚಲ್ಲ. ಈಗ ನಾರ್ಮಲ್ ಈಗ ಹುಡುಗ ಮಾತ್ರೆ ಕೊಡ್ತಾ ಇದ್ದಾನೆ ನನ್ಗೆ, ಈ 3 ದಿನ ತಗೊಳ್ಳಿ ನೀವು ಅಂತ ಹೇಳಿ ವಿತೌಟ್ ಪ್ರಿಸ್ಕ್ರಿಪ್ಷನ್.
ಹಂಗಲ್ಲ, ಹಂಗಲ್ಲ ಸರ್, ಅವ್ರ ಎಕ್ಸ್ಪೀರಿಯನ್ಸ್.
ಹಾ.
ಎಕ್ಸ್ಪೀರಿಯನ್ಸ್ ಅವ್ರದ್ದು.
ಹಂಗಿದ್ರೆ ನನ್ಗೆ ಎಕ್ಸ್ಪೀರಿಯನ್ಸ್ ಆದ್ರೆ ನಾನು MBBS ಇಲ್ಲ ಅಂದ್ರೂ ನಾನು ಆಪರೇಷನ್ ಮಾಡ್ಬೋದು.
ಅಲ್ಲ ಸರ್, ಕೆಲವು ಡ್ರಗ್ಸ್ ಕೊಡಂಗಿಲ್ಲ.
ಅಲ್ಲಲ್ಲ, ಈಗ ನೀವ್ ಹೇಳ್ತಾ ಇರೋ ಪ್ರಕಾರ ಈಗ ನಾನು MBBS ಆಗಿಲ್ಲ ಅಂತ ಹೇಳಿದ್ರು ಕೂಡ ನನಗೆ ಆಪರೇಷನ್ ಮಾಡಕ್ ಬರುತ್ತೆ, ಎಕ್ಸ್ಪೀರಿಯನ್ಸ್ ಇದೆ ಅಂತ ನಾನು ಮಾಡ್ಬೋದು ಹಂಗಿದ್ರೆ.
ಹಂಗಾಗಲ್ಲ ಸರ್, ಹಂಗೆ.
ಹಾ, ಮತ್ತೆ ಇದು ಹೆಂಗಾಗುತ್ತೆ ಹೇಳಿ ಸರ್ ನೀವೇ ಸ್ವಲ್ಪ.
ಸರಿ ಸರ್, ನೀವು ಯಾರು ಅಂತ ಗೊತ್ತಾಗಿಲ್ಲ.
ನಾನ್ Karnataka Pharma Association Chairman CM Shabaz Khan ಅಂತ. ನೀವು ಬನ್ನಿ, ಮಾತಾಡೋಣ. ನಿಮ್ದು 60 ಔಟ್ಲೆಟ್ಸ್ ಚೆಕ್ ಮಾಡ್ಬೇಕು. ನಿಮ್ 60 ಔಟ್ಲೆಟ್ಸ್ ಅಲ್ಲೂ ಕೂಡ ಯಾರ್ಯಾರು QP ಇದಾರೆ, ಯಾರ್ಯಾರು ಇದಾರೆ ಅಂತೀವಿ. ADCಗೂ ಕೂಡ ಇನ್ಫಾರ್ಮ್ ಮಾಡಿದೀವಿ, ಎಲ್ಲ ಮಾಡ್ತೀವಿ. ಬನ್ನಿ ನೀವು, ಸರಿನಾ? ನನ್ನ ನಂಬರು ಎಲ್ಲ ಕೊಟ್ಟೆ ಹೋಗಿರ್ತೀನಿ. ಇವ್ರಿಗೆ ಹೇಳಿ, ನಡಿಯಪ್ಪ, ಬಂದ್ ಮಾಡು ನಿನ್ ಅಂಗಡಿ, ಸಾಕು. ಬಂದ್ ಮಾಡಕ್ ಹೇಳಿ ಸರ್ ಇವ್ರಿಗೆ. ನೋಡಿ ಇಲ್ಲಿ ರಿಜಿಸ್ಟರ್ ಸರ್ಟಿಫಿಕೇಟ್ ಆಫ್ ಎಸ್ಟಾಬ್ಲಿಷ್ಮೆಂಟ್. ಇಲ್ಲಿ ಬಂದ್ಬಿಟ್ಟು ಇದ್ಯಾವ್ದಿದು? ಗೌರ್ಮೆಂಟ್ ಸರ್ಕಾರ ರಿಜಿಸ್ಟರ್ ಆಫ್ FSSI Act. ಇದರಲ್ಲಿ QP ಎಲ್ಲಿದೆ ಅಂತಾನೆ ಗೊತ್ತಿಲ್ಲ ಇವ್ರಿಗೆ. ಇದ್ರಲ್ಲಿ ಯಾರು ಕೊಟ್ಟಿದ್ದಾರೋ ಇವರು ಇವರಾಗಿದೆ ಅನ್ಸುತ್ತೆ. ಬಟ್ ಇದು ಎಲ್ಲಿ QP ಇದಾರೆ ಇವರು ಅಂತಾನೆ ಗೊತ್ತಿಲ್ಲ ಆಕ್ಚುಲಿ. ನೋಡಿ, ಇವ್ರದ್ದು 60 ಔಟ್ಲೆಟ್ಸ್ ಇದೆ ಅಂತೆ, ಎಲ್ಲಿ QP ಇದಾರೆ ಅಂತಾನೆ ಗೊತ್ತಿಲ್ಲ.